ರಾಜಧಾನಿ ಬೆಂಗಳೂರಲ್ಲಿ ಯುವತಿ ಅನುಮಾನಾಸ್ಪದ ಸಾವು. ಪ್ರಭುಧ್ಯಾ ಸಾವನ್ನಪ್ಪಿರುವ ಯುವತಿ ಖಾಸಗಿ ಕಾಲೇಜಿನಲ್ಲಿ ದ್ವಿತೀಯ ವರ್ಷದ ಪದವಿ ವ್ಯಾಸಂಗ. ಮನೆಯ ಬಾತ್ರೂಂನಲ್ಲಿ ಕುತ್ತಿಗೆ ಕೊಯ್ದ ಸ್ಥಿತಿಯಲ್ಲಿ ಶವ ಪತ್ತೆ. ನಿನ್ನೆ ಸಂಜೆ ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಯುಡಿಆರ್ ದಾಖಲಿಸಿಕೊಂಡು ಪೊಲೀಸರಿಂದ ತನಿಖೆ.
ಮೊಬೈಲ್ ಅಂದ್ರೆ ಇವನು ಅಲ್ಲಿ SRS.
ಎಲ್ಲಿ ವಿಕ್ಟೋರಿಯಾದಲ್ಲ ಇದ್ದಲ್ಲ?
ಹ್ಞೂ.
ಹಂಗೆ ಬಸ್ ಮಾಡಕ್ಕೆ ತಗೊಂಡೋಗಿ.
ಯಾವ ಈ ಮಾಡಿ ಮೇಲೆ ಇದ್ದಾನಲ್ಲ ಒಬ್ಬ ಹುಡುಗ, ತಮಿಳ್ ಹುಡುಗಿ ಇಲ್ಲಿದ್ರಲ್ಲ ಅವರು, ಇವರು ಎಲ್ಲ.
ದಕ್ಷಿಣ ವಿಭಾಗಕ್ಕೆ ಬರುವ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಗೆ ನಿನ್ನೆ ಸರಿಸುಮಾರು 7, 7:30ಗೆ ಒಬ್ಬ 20 ವರ್ಷದ ಯುವತಿಯ ಸಂಶಯಾಸ್ಪದ ಸಾವು ವರದಿಯಾಗಿರ್ತದೆ. ಮೇಲ್ನೋಟಕ್ಕೆ ಈವರೆಗೂ ನಮಗೆ ತಿಳಿದು ಬಂದಿರುವುದೇನೆಂದರೆ, ಸಾವಿನ ಕಾರಣ ಕೈ ಮತ್ತು ಕುತ್ತಿಗೆಗೆ ಕುಯ್ಕೊಂಡು ರಕ್ತ ಲಾಸ್ ಆಗಿ, ಬ್ಲಡ್ ಲಾಸ್ ಆಗಿ ಸಾವಾಗಿದೆ ಅಂತ. ಅದಾಗ್ಯೂ ಪೋಸ್ಟ್ಮಾರ್ಟಮ್ದು ಅಂತಿಮ ವರದಿಗೆ ನಾವು ನಿರೀಕ್ಷಣೆಯಲ್ಲಿ ಇದ್ದೇವೆ ಹಾಗೂ ಎಲ್ಲ ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ. ಸಾವಿನ ಕಾರಣ ಅದು ತಾವು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಯಾರಾದರೂ ಪರಿಚಿತರು ಮಾಡಿರೋದಾ ಅಥವಾ ಬೇರೆ ಇನ್ನೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಎಲ್ಲ ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ.
ಹ್ಯಾಪಿ, ನಮ್ದು ಬ್ಯೂಟಿಫುಲ್ ಫ್ಯಾಮಿಲಿ. ನಾನು ನನ್ನ ಮಕ್ಕಳು 1:30ಗೆ ನನ್ಗೆ ಫೋನ್ ಮಾಡಿದ್ದಾಳೆ, ಫ್ರೆಂಡ್ ಜೊತೆ ಇದ್ದೀನಿ, ಪಾನಿಪುರಿ ತಿನ್ಕೊಂಡು ಹೋಗಿ ಮನೆಗೆ ಹೋಗ್ತೀನಿ ಅಂತ. ಎವ್ರಿ ಡೇ ಕಾಲೇಜ್ಗೆ ಹೋಗಿದ ತಕ್ಷಣ ಸೇಫಾಗಿ ರೀಚ್ ಆಗಿದ್ದೀನಿ ಅಂತ ಮೆಸೇಜ್ ಹಾಕ್ತಾಳೆ. ಮನೆಗೆ ಬಂದಿದ ತಕ್ಷಣ ಅದೇ ಸೇಫಾಗಿ ರೀಚ್ ಆಗ್ತೀನಿ ಅಂತ ಕಮ್ಯುನಿಕೇಷನ್ ಇರುತ್ತೆ. ಒಂದು ಕಾಲಿಗೆ ಫೋನ್ ಮಾಡ್ಬಿಟ್ಟು ಹಿಂಗೆ ಹೇಳಿದ್ದಾಳೆ. 3:30ವರೆಗೂ ಚೆನ್ನಾಗೇ ಇದ್ದಾಳೆ. ಆಮೇಲೆ ಏನಾಯ್ತು ಅಂತ ಬಂದೆ, ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಯಾರೋ ಏನೋ ಕ್ರೂರವಾಗಿ ಸಾಯಿಸ್ಬಿಟ್ಟಿದ್ದಾನೆ. ನನ್ನ ಮಗಳು ಪುಟ್ಟ ದೇವತೆ ಕಣ್ರಿ ಅವಳು, ನನ್ನ ಮಗಳು ಪಚ್ಚಿ ಥರ ಗಿಳಿ ಥರ ಹೋಗಿದ್ದೆ ನಾನು. ನನ್ನ ಸ್ವಾಭಿಮಾನ, ಪ್ರಾಮಾಣಿಕತೆ, ನೈತಿಕತೆ ಸಂಪಾದಿಸಿದ್ದೆ. ನಿಮ್ಗೆಲ್ರಿಗೂ ನಾನು ಏನಾದ್ರು ಪರಿಚಯ ಇದ್ದೀನ? ಅಷ್ಟು ಅಷ್ಟು ಬರೀ ಗುಬ್ಬಚ್ಚಿ ಥರ ಬದುಕೊಂಡು ಸಾಕೊಂಡು ಬಂದಿರೋಂಥ ಮಗಳು ಇವತ್ತು ನನ್ನ ಕಣ್ಮುಂದೆ ಇಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ. ಹಿಂದ್ಗಡೆ ಡೋರ್ ಓಪನ್ ಆಗಿದೆ, ಮುಂದ್ಗಡೆ ಡೋರ್ ಲಾಕ್ ಆಗಿದೆ. ಫೋನ್ ಅಲ್ಲೇ ಇದೆ. ನಾನು ಕಿಟಕಿಯಿಂದ ನೋಡ್ತಾ ಫೋನ್ ಸೋಫಾ ಮೇಲೆ ಇದೆ. ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಷ್ಟೆಲ್ಲ ಫೋನ್ ಕಳ್ತನ ಆಗಿದೆ. ಪೊಲೀಸರು ನಮ್ಮ ಹತ್ರ ಅಲ್ಲಿ ಫೋನೇ ಇರಲಿಲ್ಲ ಅಂತ ಹೇಳ್ತಾರೆ. ಅಥವಾ ಫೋನಲ್ಲೇ ಎತ್ಕೊಂಡು ಹೋದವ್ರು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ನನ್ನ ಬೀಗನೂ ಆಗ್ಲಿಲ್ಲ, ನಾನು ಎದ್ದು ಓಡೋದೆ ನನ್ನ ಮಗಳನ್ನ ಕರ್ಕೊಂಡು. ಇದೆಲ್ಲ ಏನು ಒಂದು ಹೆಣ್ಮಕ್ಳು ನಿಮ್ಗೆ ಗೊತ್ತಾಗತ್ತೆ, ಒಂದ್ ಹೆಣ್ಮಕ್ಳು ಎಷ್ಟ್ರ ಮಟ್ಟಿಗೆ ಕುಯ್ಕೋಬೋದು, ರೂಢಿ ಇರೋರು ಎಷ್ಟು ಮಟ್ಟಿಗೆ ಕುಯ್ಕೋಬೋದು ಅನ್ನೋದು ಗೊತ್ತಾಗುತ್ತೆ ಅದು.
ಅಲ್ಲಮ್ಮ, ನಿಮ್ಗೆ ಯಾರ ಮೇಲೆ
ನಿಮ್ಗೆ
ಲೋಗೋ ಒಂಚೂರು
ಅನುಮಾನ?
ಯಾರ ಮೇಲಾದ್ರೂ ಅನುಮಾನ ಇದೆ ನಮ್ಮ?
ಶಿವ ಒಂಚೂರು ಲೋಗೋ ಮುಂದೆ.
ಸರ್, ಅವಳು ನಾವು ತುಂಬಾ ಮುಕ್ತವಾಗಿ ಬೆಳೆಸಿದ್ದೀನಿ. I am activist. ಹೊರಗಡೆ ಏನೇ ನಡೆದ್ರು ಧೈರ್ಯವಾಗಿ ಫೇಸ್ ಮಾಡ್ತಾಳೆ, ಧೈರ್ಯವಾಗಿ ಬಂದು ಹಿಂಗಾಯ್ತು ಅಂತ ಹೇಳ್ತಾಳೆ ನನಗೆ. ಹಂಗಾಗಿ ನನ್ಗೆ ಗೊತ್ತಿಲ್ಲ, ನನ್ಗಿನ್ನ ಮೀರಿದ್ದು ಬೇರೆ ಏನಾದ್ರೂ ದ್ವೇಷ ಇದ್ರೆ ಅದು ಈ ವ್ಯವಸ್ಥೆಯಿಂದಾನೇ ಬಂದಿರ್ಬೇಕು. ಯಾಕಂದ್ರೆ ನಾನು ತುಂಬಾ ಮಕ್ಳನ್ನ ರೆಸ್ಕ್ಯೂ ಮಾಡಿದ್ದೀನಿ, ಎಷ್ಟೋ ರಾಜಕಾರಣಿಗಳು ಪ್ರಶ್ನೆ ಮಾಡಿದ್ದೀನಿ. ನನಗ್ ಗೊತ್ತಿಲ್ಲ ಏನಾಗಿದೆ ಅನ್ನೋದು. ನನ್ನ ಮಗಳು ನ್ಯಾಯ ಬೇಕ್ರಿ. ನನ್ನ ಮಗಳು ತುಂಬಾ ಧೈರ್ಯವಂತೆ. ಎಜುಕೇಶನ್ ಸಿಸ್ಟಮು ಹಿಂಗಿದ್ರೆ ಹೆಂಗೆ, ಹಂಗಿದ್ರೆ ಹೆಂಗೆ ಅಂತ ಅನಾಲಿಸಿಸ್ ಮಾಡೋ ಹುಡುಗಿ, 20 ವರ್ಷದ ಹುಡುಗಿ ಸರ್. ನನ್ನ ಮಗಳನ್ನ ಕಳ್ಕೊಂಡು ಕೂತಿದ್ದೀನಿ.
ಇದಕ್ಕೆ ಮುಂಚೆ ಯಾವಾಗಲಾದ್ರು ಅಟೆಂಪ್ಟ್ ಮಾಡಿದ ಆ ಥರದ್ದು ಏನಾದ್ರು ಇತ್ತು?
ಏನಿಲ್ಲ ಸರ್, ಏನು ಇಲ್ಲ. ನೀವು ಯಾರನ್ನೇ ಕೇಳಿ, 5 ವರ್ಷದಿಂದ ಒಂದೇ ಮನೇಲಿದ್ದೀವಿ, ಒಂದೇ ಮನೇಲಿದ್ದೀವಿ.
ನೀವು ಸಿಂಗಲ್ ಪೇರೆಂಟ್, ತುಂಬಾ ಆಕ್ಚುಲಿ ಮುದ್ದಾಗಿ ಮಗಳನ್ನ ಬೆಳೆಸಿದ ಯಾರಾದ್ರು ಯಾವ್ದಾದ್ರು ಏನಾದ್ರು ಆ ಥರದ ಬಗ್ಗೆ ಥಾಟ್?
ಯಾವುದು ಇಲ್ಲ. ನಾನ್ ಆಕ್ಟಿವಿಸ್ಟ್ ಅಂದ್ರೆ ನಾನು ಹೆಂಗ್ ಬೆಳೆಸಿರ್ತೀನಿ, ಏನು ಮುಕ್ತವಾಗಿ ಓಪನ್ಲಿ ಮೈಂಡ್, ಎಲ್ಲ ಏನೇ ಬಂದ್ರು ಎದುರಿಸ್ತಾಳೆ. ಆದ್ರೆ ಇವತ್ತು ನಾನು ಕಳ್ಕೊಂಡು ಕೂತಿದ್ದೀನಿ.
ಅಂದ್ರೆ ನಿಮಗೆ ಯಾರಾದ್ರೂ ಕೊಲೆ ಮಾಡಿರ್ಬೋದು ಅಂತ ಸಸ್ಪೆಕ್ಟ್ ಇದೆ.
ಆಗಿದೆ, ಇಲ್ಲಾಂದ್ರೆ ಹಂಗ್ ಮಾಡ್ಕೊಳಕ್ ಚಾನ್ಸೇ ಇಲ್ಲ ರೀ. ನನ್ ರಕ್ತ ರೀ. ನಾನ್ ಹೆಂಗ್ ಧೈರ್ಯವಾಗಿ ನಿಂತೆ ಈ ಸವಾಲ್ಗೆ, ವ್ಯವಸ್ಥೆಗೆ ಹಂಗ್ ನಿಂತಿದ್ದಾಳೆ ನನ್ ಮಗಳು.
ಹಂಗ್ ಬೆಳೆಸಿದ್ದೀನಿ ಧೈರ್ಯವಾಗಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.